ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಎರಡು ಲವಂಗವನ್ನು ನೀವು ತಗೊಳ್ಳಿ. ಈ ಲವಂಗದಿಂದ ನಾನು ಹೇಳಿದ ಒಂದು ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ಯಾರು ನಿಮ್ಮ ಪ್ರೀತಿಯನ್ನು ನಿರಾಕರಿಸಿದ್ದಾರೆ, ಯಾರು ನಿಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ ಮತ್ತು ಕೆಲವೊಂದು ದಾಂಪತ್ಯದಲ್ಲಿ ಏನು ಸಮಸ್ಯೆಗಳಾಗಿ ದೂರ ಆಗಿದ್ದಾರೆ ಅಂಥವ್ರು ಸಂಪೂರ್ಣವಾಗಿ ನಿಮ್ಮ ಹತ್ರ ಆಗ್ತಾರೆ. ನೋಡಿ, ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ತಂತ್ರವನ್ನ ಭಾನುವಾರ ಬೆಳಗ್ಗೆ ಏಳರಿಂದ ಎಂಟು ಗಂಟೆ ಒಳಗಡೆ ಇದು ಕೆಲಸ ನೀವು ಮಾಡಬೇಕಾಗತ್ತೆ. ನೋಡಿ, ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಎರಡು ಲವಂಗವನ್ನ ತಗೊಳ್ಳಿ. ಆ ಲವಂಗವನ್ನ ನಿಮ್ಮ ಬಾಯಲ್ಲಿ ಇಟ್ಟು ನಾನು ಹೇಳಿದ ಮಂತ್ರವನ್ನ ಏಳು ಬಾರಿ ಹೇಳ್ಬೇಕಾಗುತ್ತೆ. ನೋಡಿ, ಯಾವ್ದಪ್ಪ ಮಂತ್ರ ಅಂತಂದ್ರೆ ಓಂ ನಮೋ ಸೂರ್ಯ ದೇವಾಯ ವಶಂ ಕಾರ್ಯ ಸಿದ್ಧಿ ಫಲ ಕಾರ್ಯ ಸಿದ್ಧಿ ಕುರುಕುರು ಸ್ವಾಹ ಅಂತ ಈ ಮಂತ್ರವನ್ನು ಹೇಳಿ ಎಂದ್ರೆ ಏಳು ಬಾರಿ ಈ ಮಂತ್ರವನ್ನು ಹೇಳಿ ಆ ಲವಂಗವನ್ನ ಯಾರು ನಿಮ್ಮಿಂದ ದೂರ ಹೋಗ್ತಿದ್ದಾರೆ, ಯಾರು ನಿಮ್ಮಿಂದ ಪ್ರೀತಿನ ನಿರಾಕರಿಸಿದೆ ಅಂತವರು ಓಡಾಡುವಂತ ದಾರಿಯಲ್ಲಿ ಆ ಎರಡೂ ವಸ್ತುವನ್ನು ನೀವು ಚೆಲ್ಲಿ ಬನ್ನಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು, ನಿಮ್ಮಿಂದ ದೂರ ಹೋಗಿರೋಂಥ ವ್ಯಕ್ತಿಗಳು, ಕೆಲವೊಂದು ದಾಂಪತ್ಯದಲ್ಲಿ ಏನು ಸಮಸ್ಯೆಗಳಾಗಿರ್ತದೆ ಅಂತವ್ರು ಸಂಪೂರ್ಣವಾಗಿ ನಿಮ್ಮ ಹತ್ರ ಆಗ್ತಾರೆ. ವೀಕ್ಷಕರೇ, ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.